ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಂದು ಮೂರನೇ ವ್ಲಾಗ್ ಇದು. ಯಾಕಂದರೆ ತುಂಬ ಜರ್ನಿ ಆಗಿರೋದ್ರಿಂದ ನನಗೆ ನೆಟ್ ಸಿಗದೇ ಇರೋ ಕಾರಣಕ್ಕೆ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಬೇಕಾಗಿದೆ. ಹಾಗಾಗಿ ನಾನು ಇವಾಗ ಮಲ ಮಲಪ್ಪುರಂ ದಾಟಿ ಹೋಗ್ತಾ ಇದ್ದೀವಿ. ಯಾವ ಪ್ಲೇಸು ಅಂತ ನನಗೆ ಅಷ್ಟು ಐಡಿಯಾಸ್
ಇಲ್ಲ. ಮುಂದೆ ಹೋಗ್ತಾ ನೀವು ನೋಡ್ಬೋದು ಪಾಲಡ ಪಾಯಸಂ ಸೂಪರಾಗಿರುತ್ತೆ.
എന്ത്?
ಇದ್ರ ಜೊತೆ ಕಾಂಬಿನೇಷನ್ ಆಗಿ ಒಂದು ತೆಂಗಿನಕಾಯಿ ಹಾಲಲ್ಲಿ ಮಾಡ್ತಾರೆ.
ആ, ನಿನ್ಗೆ ಕಾಣಿಸಲ್ಲ ನಿನ್ನ.
ಅದು ಸ್ವೀಟು ಕೋಲ್ಡ್ ಆಗಿರುತ್ತೆ, ಇದು ತುಂಬ ಬಿಸಿ. ನಾನು ಹಾಗಾಗಿ ಎರಡೂ ಟ್ರೈ ಮಾಡುವಂತ ಎರಡೂ ತೊಗೊಂಡು ಟ್ರೈ ಮಾಡ್ತಾಯಿದ್ದೀನಿ. <laughs> ನೋಡ್ಬೋದು ನೀವು. ನನಗಂತೂ ತುಂಬ ಇಷ್ಟ ಆಯಿತು. ಕೋಲ್ಡ್ ಅಂತೂ ಸೂಪರ್ ಆಗಿತ್ತು. ನಾನು ಫಸ್ಟ್ ಟೈಮ್ ಇದು ತೊಗೊಳ್ತಿರೋದು ಕೊಕೊನಟ್ಟಿಂದು. ಪಾಲಡ ಪಾಯಸ ನಾನು ತುಂಬ ಸತಿ ಕುಡ್ದಿದ್ದೀನಿ. ನಂದು ಇಲ್ಲಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವ್ರ ಜೊತೆ ಸೇರಿಕೊಂಡು ಅವ್ರ ಮನೇಲಿ ಎಲ್ಲ ಮಾಡ್ತಾರೆ, ಕಸಿನ್ ಮನೇಲೆಲ್ಲ. ಹಾಗಾಗಿ ನಾನು ಕುಡ್ದಿದ್ದೀನಿ. ನೆಕ್ಸ್ಟ್ ಮುಂದೆ ಹೋಗ್ತಾ ಹಾಗೆ ಒಂದು ಲೈಫ್ ಹೈಪರ್ ಮಾರ್ಕೆಟ್ ಹತ್ರ ಸ್ಟಾಪ್ ಮಾಡಿದ್ವಿ.
ನೇಮ್ ಕಾಣಿಸಲ್ಲ.
ಅದು ಯಾವ ಪ್ಲೇಸ್ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಇದು ಮಲಪ್ಪುರಂ ಬಿಟ್ಟು ಅನ್ಕೋತೀನಿ, ಬೇರೆ ರೂಟು. ಇದ್ರ ಪ್ಲೇಸೆಲ್ಲ ನಂಗೆ ಐಡಿಯಾ ಇಲ್ಲ. ಬಟ್ ಇದನ್ನು ನೋಡೋಗೆ ಗೊತ್ತಾಗ್ಬೋದು ಕೇರಳದಲ್ಲಿ ಇರೋರಿಗೆಲ್ಲ ಈ ಪ್ಲೇಸ್ ಯಾವುದು ಅನ್ನೋದು. ಹಾಗಾಗಿ ನಾವಲ್ಲಿ ಸ್ವಲ್ಪ ಏನೋ ಜಾಮ್ ಆಗಿತ್ತು, ಹಾಗಾಗಿ ನಾವು ಅಲ್ಲೇ ಸ್ಟಾಪ್ ಮಾಡಿದ್ವಿ ಗಾಡಿ. ನೆಕ್ಸ್ಟ್ ನಿಧಾನಕ್ಕೆ ರೋಡೆಲ್ಲ ತುಂಬ ಚಿಕ್ಕದು ಇರೋ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಅಲ್ಲಲ್ಲೆಲ್ಲ ಸಿಗ್ನಲ್ ಇದೆ ಅಲ್ವಾ, ಸಿಗ್ನಲ್ ಬೇರೆ ನೋಡ್ಬೋದು ನೀವು. ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದೀವಿ. ಕೆಲವೊಂದು ಶಾಪ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಡೆಕೋರೇಷನ್ಸ್ ಎಲ್ಲ ಅಥವಾ ಸ್ಟೈಲಿಶ್ ಆಗಿ ಇದು ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲ. ಒಟ್ಟು ಕೇರಳದಲ್ಲಿ ಒಂಥರ ಡಿಫ್ರೆಂಟ್ ಪ್ಲೇಸಸ್ ಇದೆಲ್ಲ ಚೆನ್ನಾಗಿರುತ್ತೆ ಒಟ್ಟಲ್ಲಿ.
Keezhattoor Keezhattoor railway gate. ഭയങ്കര ബ്ലോക്കാണ്.
ತುಂಬ ಬ್ಲಾಕ್, ತುಂಬ ಅಂದರೆ ತುಂಬ. ಅದೇ ನಾನು ಹೇಳಿದ್ನಲ್ಲ, ರೋಡ್ ಚಿಕ್ಕದ್ರಾಗಿರೋದ್ರಿಂದ ಮತ್ತು ಅದೇನೋ ಕೆಲಸ ನಡೀತಿರ್ಬೇಕು ಅನ್ಕೋತೀನಿ ಮೇ ಬಿ. ಹಾಗಾಗಿ ತುಂಬ ಬ್ಲಾಕ್ ಇತ್ತು. ಹೇಗೋ ಕಷ್ಟಪಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಆ ಗೇಟ್ನ, ರೈಲ್ವೆ ಗೇಟ್ನ ಕ್ರಾಸ್ ಮಾಡಿದ್ವಿ. ಮಾಡ್ಕೊಂಡು ಮುಂದೆ ಹೋದ್ವಿ. ಮುಂದೆ ಹೋಗುವಾಗ ಇನ್ನೊಂದು ಸ್ವಲ್ಪ ಮುಂದೆ ಹೋದಾಗ ಅಲ್ಲೆಲ್ಲ ಫಿಶ್ಶಿಂದು ಫುಲ್ಲು ಮಾರ್ಕೆಟಿಂಗ್ ನಡೀತಾ ಇರುತ್ತೆ. ಅಂದರೆ ಅಲ್ಲೇ ಎಲ್ಲ ರೋಡ್ ಸೈಡಲ್ಲೇ ತುಂಬಿಸಿ ತುಂಬಿಸಿ ಇಡ್ತಿರ್ತಾರೆ. ಅದನ್ನು ತುಂಬ ತೊಗೊಂಡೋಗಿ ಬೇರೆ ಶಾಪ್ಸ್ಗಳಿಗೆಲ್ಲ ಇವರು ಸೇಲ್ ಮಾಡೋದು. ಆ ಥರ ಇಲ್ಲಿದು ಒಂದು ಪ್ಲೇಸ್ ಇರುತ್ತಲ್ಲ ಮಾರ್ಕೆಟ್, ಫಿಶ್ ಮಾರ್ಕೆಟ್ ಥರ, ಆ ಥರ ರೋಡ್ ಸೈಡಲ್ಲಿ ಇವರೆಲ್ಲ ಇಟ್ಕೊಂಡಿದ್ರು. ನೋಡ್ಬೋದು ನೀವು. ಇದೆಲ್ಲ ಫಿಶ್ಶಿಂದು ಆಲ್ಮೋಸ್ಟು ಲಾರಿಗಳಲ್ಲೆಲ್ಲ ಹೋಗಲಿಕ್ಕೆ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರೋ ಪ್ಲೇಸ್ ಅದು. ನೆಕ್ಸ್ಟ್ ನಾವು ಹಾಗೆ ಮುಂದೆ ಹೋದ್ವಿ. ಮುಂದೆ ಹಾಗೆ ಹೋಗ್ತಾ ಹೋಗ್ತಾ ಪೆರಂದಲ್ಮನ್ನ ಅನ್ನೋ ಊರಿಗೆ ನಾವು ರೀಚ್ ಆದ್ವಿ. ನೀವು ನೋಡ್ಬೋದು ದಯವಿಟ್ಟು ಯಾರು ಬೈಕೋಬೇಡಿ, ಮಲಯಾಳಮಲ್ಲಿ ನನಗೆ ಅಷ್ಟು ಊರಿಂದು ನೇಮ್ ಹೇಳಲಿಕ್ಕೆ ಗೊತ್ತಾಗಲ್ಲ, ಅಲ್ಲೆಲ್ಲ ತುಂಬ ಡಿಫ್ರೆಂಟಾಗಿ ಅವ್ರು ಕರೆಯೋದು. ನೆಕ್ಸ್ಟ್ ನೀವು ನೋಡ್ಬೋದು ಫ್ರೈ ಅಲ್ಲ ಸಾರಿ ಗೌರ್ಮೆಂಟ್ ಬಸ್ ಹೇಗಿದೆ ಅಂತ. ಕೇರಳ ಗೌರ್ಮೆಂಟ್ ಬಸ್ ಇದು. ಕಲರ್ಸ್ ಆಗಿರ್ಬೋದು, ಬಸ್ ಆಗಿರ್ಬೋದು, ತುಂಬ ಡಿಫ್ರೆಂಟ್ ಆಗಿದೆ ಅಲ್ಲ. ಆ್ಯಂಡ್ ನನಗೆ ಅಷ್ಟು ಮಾತಾಡ್ತೀನಿ ನಾನು, ಮಾ ಓದಲಿಕ್ಕೆಲ್ಲ ಬರೋದಿಲ್ಲ, ಬಟ್ ಸೂಪರಾಗಿ ಮಾತಾಡ್ತೀನಿ ಮಲಯಾಳಂ. ಹಾಗೆ ಮುಂದೆ ಆ ಊರನ್ನ ಕ್ರಾಸ್ ಮಾಡಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೂ ಸ್ವಲ್ಪ ರೋಡ್ ಓಕೆ, ಚೆನ್ನಾಗಿದೆ. ಮುಂದೆ ಹೋಗಬೇಕಿನ್ನು, ಹೋದರೆ ಇನ್ನು ಕೇರಳ ನೆಕ್ಸ್ಟು ಸ್ಟಾರ್ಟ್ ಆಗುತ್ತೆ. ಮೈನ್ ಸಿಟಿಗಳಲ್ಲಿ ರೋಡ್ ಚೆನ್ನಾಗಿ ಮಾಡಿದ್ದಾರೆ, ಇನ್ನು ಒಳಗೆ ಹೋಗ್ತಾ ಸ್ವಲ್ಪ ಕಷ್ಟ ಅಷ್ಟೆ. ಆ್ಯಕ್ಚುಲಿ ಈ ಊರ ಹೆಸ್ರು ಅಂತ ಪುಲಾಮಂದು ಅಂತಲೇ ಏನೋ ಇದೆ, ನನಗೆ ಅದು ಗೊತ್ತಿಲ್ಲ, ಕೇಳಿದೆ ನಾನು ಈ ಊರ ಹೆಸರು, ಬಟ್ ನನಗೆ ಹೇಳಲಿಕ್ಕೆ ಬರ್ತಿಲ್ಲ. ಅನ್ ಅಂದರೆ ಇಲ್ಲೇನು ವಿಶೇಷತೆ ಅಂದರೆ ಇಲ್ಲೆಲ್ಲ ಮಲಯಾಳಮಲ್ಲೇ ನೇಮ್ ಇರೋದು, ಇಂಗ್ಲೀಷಲ್ಲೂ ತುಂಬ ಕಡಿಮೆ, ಬೇರೆ ಲ್ಯಾಂಗ್ವೇಜಲ್ಲಂತೂ ಬಿಡಿ ಇಲ್ಲವೇ ಇಲ್ಲ, ಮಲಯಾಳಮೇ ಇರೋದು. ಹಾಗಾಗಿ ನಮಗೆ ಓದ್ಲಿಕ್ಕಂತೂ ಇಲ್ಲಿ ಗೊತ್ತೇ ಆಗಲ್ಲ ಅಂದ್ಕೊಳ್ಳಿ, ತುಂಬ ಕಷ್ಟ ಆಗುತ್ತೆ. ಈ ಬ್ರಿಡ್ಜ್ ಕ್ರಾಸ್ ಮಾಡ್ತಿದ್ದೀನಿ ನೋಡ್ಬೋದು, ಬ್ರಿಡ್ಜ್ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ತುಂಬ ಚೆನ್ನಾಗಿದೆ. ಇದೊಂಥರ ಡಿಫ್ರೆಂಟ್ ಆಗಿತ್ತು, ಖುಷಿ ಆಯಿತು. ಹಾಗೆ ಇರಲಿ ಅಂತ ಒಂದು ಬ್ರಿಡ್ಜ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಇದನ್ನು ನೋಡಿದವ್ರಿಗೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ ಮಲಯಾಳೀಸ್ಗಳಿಗೆ ಇದು ಗೊತ್ತಾಗುತ್ತೆ. ಆ್ಯಂಡ್ ಮಲಯಾ ಕೇರಳ ಹೋಗ್ತಿರೋರ್ಗೂ ಗೊತ್ತಾಗುತ್ತೆ ಇದು ಯಾವುದು ಅಂತ. ನೋಡ್ಬೋದು ನೀವು ಗುರುವಾಯೂರು ಇನ್ನೇನು ರೀಚ್ ಒಂದು ಫಾರ್ಟಿ ಫೈವ್ ಫಿಫ್ಟಿ ಕಿಲೋಮೀಟರ್ಸ್ ಏನೋ ಇತ್ತು, ಇನ್ನೂ ನಾವು ತ್ರಿಶೂರಿಗೆ ರೀಚ್ ಆಗಿರಲಿಲ್ಲ. ಆಗಲೇ ನೋಡ್ಬೋದು ನೀವು ಮಲಯಾಳಮಲ್ಲೇ ಎಷ್ಟು ದೊಡ್ಡ ದೊಡ್ಡದಾಗಿ ಫುಲ್ ಆಲ್ಮೋಸ್ಟು ಕ ಇಂಗ್ಲೀಷೆಲ್ಲ ತುಂಬ ಕಡಿಮೆ ಸಿಗೋದು, ಮಲಯಾಳಮೇ ಜಾಸ್ತಿ ಇರೋದು ಈ ಪ್ಲೇಸಲ್ಲಿ. ಓಕೆ, ಬಟ್ ಕೇರಳದಲ್ಲಂತೂ ತುಂಬ, ತ್ರಿಶೂರಲ್ಲಂತೂ ಫುಲ್ ಮಲಯಾಳಮೇ. ಈಗ ಟೈಮ್ ನೋಡ್ಬೋದು ನೀವು, ಹನ್ನೆರಡುವರೆ ಆಯಿತು. ಹನ್ನೆರಡುವರೆಗೆ ನಾವು ಕೇರಳ ರೀಚ್ ಆಗ್ತಾ ಬಂದ್ವಿ. ನೋಡ್ಬೋದು ಗುರುವಾಯೂರು ಫಾರ್ಟಿ ಒನ್ ಕಿಲೋಮೀಟರ್ಸ್ ಅಷ್ಟೇ ತೋರಿಸ್ತಿರೋದು, ಬಟ್ ಇನ್ನೂ ಹೋಗ್ಬೇಕು, ಸ್ವಲ್ಪ ಇದೆ ಜಾಸ್ತಿ ಅನ್ಕೋತೀನಿ.
ಇದು ಪಟ್ಟಾಂಬಿ.
ನೆಕ್ಸ್ಟ್ ನಾವು ಪಟ್ಟಾಮಿ ರೀಚ್ ಆದ್ವಿ. ಅಲ್ಲಿಂದ ಇನ್ನು ಸಿಗ್ನಲ್ ದಾಟಿ ನೆಕ್ಸ್ಟು ತ್ರಿಶೂರು ರೂಟಿಗೆ ನಾವು ಟರ್ನ್ ಆಗಬೇಕು. ಇಲ್ಲಿ ಸಿಗ್ನಲ್ಗಳು ಎಲ್ಲಿದ್ದಾವೆ ಅಂತಲೇ ಗೊತ್ತಾಗಲ್ಲ, ಅಲ್ಲಿರೋರು ಗೊತ್ತಾಗುತ್ತೆ ಅಷ್ಟೇ, ನಮಗಂತೂ ಗೊತ್ತಾಗಲ್ಲ. ಯಾಕಂದರೆ ನಮ್ಮದು ಸಿಗ್ನಲ್ಗಳೆಲ್ಲ ತುಂಬ ದೊಡ್ಡದಾಗಿ ಕಾಣಿಸೋ ಥರ ಇಟ್ಟಿರ್ತಾರೆ ಎಲ್ಲ ವೆಹಿಕಲ್ಸಿಗೂ. ಇಲ್ಲಿ ಎಲ್ಲೋ ಒಂದು ಸೈಡಲ್ಲಿರುತ್ತೆ, ಅದು ಗೊತ್ತಾದವರಿಗೆ ಸ್ವಲ್ಪ ಓಕೆ, ಇಲ್ಲಾಂದರೆ ಹೋಗ್ತಾ ಇರಬೇಕಷ್ಟೇ. ಹಾಗೆ ಇಲ್ಲಿ ಸಿಗ್ನಲ್ಲಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಸಿಗ್ನಲ್ ಬಿಡ್ತು, ನಾವಿನ್ನು ಹೋಗೋಣ ರೆಡಿ ಆಗಿ ಹೋಗೋಣ ಅಂತ ಸಿಗ್ನಲ್ ಬಿಡ್ತಲ್ಲ ಅಂತ ರೆಡಿ ಆದ್ವಿ. ಇದು ಏನಂದರೆ ವಿಶೇಷತೆ, ಇಲ್ಲಿ ತುಂಬ ಬಿಸಿಲಿರೋದ್ರಿಂದ ಅಂದರೆ ಬಿಸಿ ಗಾಳಿನೇ ಬರ್ತಿತ್ತು, ತಣ್ಣಗಿರೋ ಗಾಳಿ ಅಂತೂ ನೋಡೋಕ್ಕೂ ಸಿಗಲ್ಲ. ಹೋಗ್ತಾ ಹೋಗ್ತಾ ಬಿಸಿ ಗಾಳಿ, ಎಷ್ಟು ಸೆಕೆ ಅಂದರೆ ಸೆಕೆ. ಆಲ್ಮೋಸ್ಟ್ ಗಾಳಿ ಅಲ್ಲಿ ಇಲ್ಲವೇ ಇಲ್ಲ, ಗಾಳಿಗಳು ತುಂಬ ಕಡಿಮೆ ಅಲ್ಲಿ. ಯಾಕಂದರೆ ನಾವು ಹೋಗ್ತಿರೋ ಫೋರ್ಸಿಗೆ ನಮಗೆ ಗಾಳಿಗಳು ಬರ್ತಾ ಇದ್ದಿದ್ದು ವಿನಃ ನೀವು ನೋಡ್ಬೋದು ಮರ ಗಿರ ಏನು ಅಲ್ಲಾಡೋದಿಲ್ಲ, ಹಾಗೆ ಸ್ಟ್ರಕ್ಕಾಗಿ ನಿಂತಿರೋ ಥರ ನಿಂತಿರುತ್ತೆ. ಅಷ್ಟು ಗಾಳಿನೇ ಇಲ್ಲ ಅಲ್ಲಿ, ಕಡಿಮೆ. ಯಾಕಂದರೆ ಅಷ್ಟು ಸೆಕೆ, ಬಿಸಿ ಗಾಳಿ ಬಂದರೂ ಬಂದ್ರೂ ಬಿಸಿ ಗಾಳಿ ಬರ್ತಾ ಇರುತ್ತೆ ಅಷ್ಟು ಸೆಕೆಯಲ್ಲಿ. ಆ್ಯಂಡ್ ಇನ್ನೂ ಇದು ಇನ್ನೊಂದು ಬ್ರಿಡ್ಜು. ಈ ಬ್ರಿಡ್ಜಲ್ಲಿ ನೀವು ನೋಡ್ಬೋದು, ನಾನು ತೋರಿಸ್ತೀನಿ ಇವಾಗ. ಅಲ್ಲಿ ನಾ ಅವರು ಬ್ರಿಡ್ಜಲ್ಲಿ ರಸ್ತೆ ಮಾಡ್ತಿದ್ದಾರೆ, ಮಣ್ಣಲ್ಲಿ ಇದು ಮಾಡಿ ರಸ್ತೆ ಮಾಡ್ತಿದ್ದಾರೆ. ಏನು ಗ್ರಿಪ್ ಆ ಕಡೆ ಈ ಕಡೆಯಿಂದ ಈ ಥರ ಬ್ರಿಡ್ಜ್ ಥರ ಅವರು ಇದು ಮಾಡ್ತಿಲ್ಲ, ಮಣ್ಣಲ್ಲಿ ಸಾದವಾಗಿ ಮಾಡ್ತಿದ್ದಾರೆ. ಈ ನೋಡ್ಬೋದು ನೀವು ರಾಮಂದು ಸೇತುವೆ ಮಾಡ್ದಾಗೆ ಅವ್ರು ಮಾಡ್ತಿರೋದು, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ನೋಡುವಾಗಲೇ ಅದು ಫುಲ್ಲು ಮಣ್ಣಲ್ಲೇ ಅದು ಆಲ್ರೆಡಿ ಇದ್ದಿದ್ದು ಅನ್ಸುತ್ತೆ, ಆ ಥರ ಅವರು ಮಾಡ್ತಿದ್ದಾರೆ. ಚೆನ್ನಾಗಿದೆ ಒಂಥರ ಅದು ನೋಡಲಿಕ್ಕೆ. ನೆಕ್ಸ್ಟ್ ನಾವು ಅದನ್ನು ಮುಗಿಸಿ ಬ್ರಿಡ್ಜನ್ನು ದಾಟಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ಊರುಗಳನ್ನ ತೋರಿಸ್ತೀನಿ ನೋಡಿ. ತ್ರಿಶೂರು ಸ್ಟ್ರೈಟ್ ಅಂತ ತೋರಿಸ್ತಿದೆ, ಮತ್ತು ಯಾವುದ್ಯಾವುದೋ ಊರಿದೆ, ಗುರುವಾಯೂರ್ ಇದೆ, ಮತ್ತು ಯಾವುದೋ ಇನ್ನೊಂದಿದೆ. ಬಟ್ ಏನಂದರೆ ನಾವು ಹೋದೋ ಥರ ಅಲ್ಲ ಇಲ್ಲಿ. ಕೆಲವೊಂದು ವರ್ಡ್ಸ್ಗಳು ತುಂಬ ಕಷ್ಟ ಇರುತ್ತೆ. ಟಿ ಎಚ್ ಎ ಅಂದರೆ ತಾ, ಇಲ್ಲಿ ದಾ ಅಂತಲೂ ಉಪಯೋಗಿಸ್ತಾರೆ, ಹಾಗಾಗಿ ಸ್ವಲ್ಪ ಕಷ್ಟ ಓದಲಿಕ್ಕೆಲ್ಲ. ನಾವು ಹಾಗೆ ಮುಂದೆ ಹೋಗ್ತಿದ್ವಿ. ತ್ರಿಶೂರ್ ಇನ್ನೇನು ತ್ರಿಶೂರ್ ಬಾರ್ಡ್ರು ನಾವು ಎಂಟ್ರಿ ಕೊಡಬೇಕು. ನೋಡ್ಬೋದು ನೀವು ನೇಮ್ಗಳೆಲ್ಲ ಒಂದು ತೋರಿಸ್ತೀನಿ ನಾನು ಊರಿಂದು. ಬಟ್ ನಾವು ಹೇಳೋ ಥರ ಸಿಂಪಲ್ಲಾಗಿಲ್ಲ, ತುಂಬ ಕಷ್ಟ. ಆ್ಯಂಡ್ ನೆಕ್ಸ್ಟು ಇದು ತ್ರಿಶೂರಿಗೆ ಎಂಟ್ರಿ ಕೊಡೋವಂಥ ಬಾರ್ಡ್ರ್ ಇದು ಎಂಟ್ರಿ. ನಾವು ಇನ್ನೂ ಊರೊಳಗೆ ಹೋಗಬೇಕು. ಇದು ಎಂಟ್ರಿ ತ್ರಿಶೂರ್ದು ಸಿಟಿಗೆ ಎಂಟ್ರಿ. ಇಲ್ಲಿಂದ ಇನ್ನು ಹೋಗಿದೆ ನಮ್ಮೂರಿಗೆ ತ್ರಿಶೂರಿಗೆ ಮೈನ್. ಇದೊಂಥರ ಬಾರ್ಡ್ರ್ ಇದ್ದಂಗೆ. ಮತ್ತು ಚೆನ್ನಾಗಿದೆ ರೋಡ್, ಅಷ್ಟೊಂದು ದೊಡ್ಡದಿಲ್ಲ, ಬಟ್ ಓಕೆ, ಹೋಗ್ಬೋದು ಆರಾಮಾಗಿ, ಪ್ರಾಬ್ಲಮ್ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ತ್ರಿಶೂರ್, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ತ್ರಿಶೂರ್ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ಫೇಮಸ್ ಊರದು. ಅಲ್ಲಿ ಆಲ್ಮೋಸ್ಟ್ ಬೀಚ್ ಇದೆ, ಊರು ಚೆನ್ನಾಗಿದೆ. ಆಮೇಲೆ ಟೆಂಪಲ್ಗಳು ತುಂಬ ಇದೆ. ನನಗೆ ನಾನು ನೋಡಿರೋದು ಅದು ತುಂಬ ಟೆಂಪಲ್ಸ್ ಇದೆ ತ್ರಿಶೂರಲ್ಲಿ, ಹಾಗಾಗಿ ನಂಗೆ ಗೊತ್ತು. ನಾವು ನೆಕ್ಸ್ಟು ಊಟಕ್ಕೆ ಎಲ್ಲಾದರೂ ಸ್ಟಾಪ್ ಮಾಡೋಣ ಅಂತ ಊಟಕ್ಕೆ ಸ್ಟಾಪ್ ಮಾಡಿದ್ದೀವಿ. ಹೊಟ್ಟೆ ತುಂಬ ಹಸಿತಿತ್ತು, ಯಾಕಂದರೆ ಬೆಳಗ್ಗೆ ಆರೂವರೆಯಲ್ಲಿ ನಾವು ಊಟ ಮಾಡಿರೋದು, ಹಾಗಾಗಿ ಅಲ್ಲಿ ತನಕ ಏನೂ ತಿಂದಿರಲಿಲ್ಲ. ನಾವು ಆಲ್ಮೋಸ್ಟ್ ಇಲ್ಲಿ ರೀಚ್ ಆದಾಗ ಒಂದು ಗಂಟೆ ಮೇಲೆ, ಎರಡು ಗಂಟೆ ಹತ್ರ ಹತ್ರ ಆಗಿತ್ತೇನೋ ಮೇ ಬಿ. ಹಾಗಾಗಿ ಊಟಕ್ಕೆ ತುಂಬ ಫೇಮಸ್ ಹೋಟೆಲ್ ಇದು, ಚೆನ್ನಾಗಿರುತ್ತೆ ಫುಡ್ಡೆಲ್ಲ. ಅಂದರೆ ಮೇಯ್ನು ನೀವು ನೋಡ್ಬೋದು, ನಾನು ತೋರಿಸ್ತೀನಿ. ಇಲ್ಲಿ ಬೀಫೇ ತುಂಬ ಇರೋದು, ಬೀಫು, ಚಿಕನ್ನು, ಯಾವ ದೋಳಿ ಬೀಫು, ಬೀಫ್ ಬೀಫ್ ಬಿರಿಯಾನಿ ಏನು ಬೇಕು ಬೀಫಲ್ಲಿ ಎಲ್ಲ ಇದೆ. ಆಲ್ಮೋಸ್ಟ್ ನಾವು ಯಾರೂ ತಿನ್ನಲ್ಲ, ಹಾಗಾಗಿಂದ ನಾವು ಹುಡುಕ್ತಾ ಇದ್ವಿ. ನಾನು ನೂಲಪ್ಪಂ ಕೇಳಿದೆ, ಅದು ಇಲ್ಲ ಅಂದರು, ನನಗೆ ಬೇಜಾರಾಗೋಯ್ತು. ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಲಾಸ್ಟಿಗೆ ನಾನು ಚಪಾತಿ ಆ್ಯಂಡ್ ಚಿಕನ್ ಚಿಕನಲ್ಲೇ ಯಾವುದೋ ಒಂದು ಹೇಳಿದರು, ತುಂಬ ಚೆನ್ನಾಗಿತ್ತದು. ಅದನ್ನು ಆರ್ಡ್ರು ಮಾಡಿದೆ. ನಾನು ಚಪಾತಿ ತಿಂದೆ. ಆ್ಯಂಡ್ ಅವರು ಮೀಲ್ಸು ತೊಗೊಂಡ್ರು. ಹಾಗಾಗಿ ಅವರು ಫುಲ್ ಮೀಲ್ಸ್ ತೊಗೊಂಡ್ರು. ಮೀಲ್ಸಿಗೆ ಅಲ್ಲೇನೋ ಅಂತಾರೆ, ಚಟ್ನಿ ಚೋರು ಅಂತಾರೆ, ಏನೋ ಅಂತಾರೆ, ನನಗೆ ಅಷ್ಟು ಐಡಿಯಾ ಇಲ್ಲ. ಬಾಳೆಲೆ ಊಟ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ನೋಡ್ಬೋದು ನೀವು, ಬಾಳೆ ಎಲೆನ ತಂದು ಇಟ್ಟರು. ಒಂದೊಂದು ಐಟಮ್ಸು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡುವಾಗ ಅಷ್ಟು ಖುಷಿಯಾಗುತ್ತೆ. ಎರಡು ಥರದ ಸಾಂಬಾರು ಆ್ಯಂಡ್ ರಸಮ್ಮು ಆ್ಯಂಡ್ ಅವರು ಮೊಸರಲ್ಲಿ ಒಂದು ಸಾಂ ಒಂಥರ ಗ್ರೇವಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ ಒಂಥರ. ಮಜ್ಜಿಗೆ ಸಾಂಬಾರು ನಾವು ಮಾಡ್ತೀವಲ್ಲ ಆ ಥರ ಅವರು ಮೊಸರಲ್ಲಿ ಏನೋ ಒಂಥರ ಮಾಡ್ತಾರೆ.
രണ്ടാൾക്കും ഒരേ ഇതാ.
ಆ್ಯಂಡ್ ಇದು ಫುಲ್ಲು ಉಪ್ಪಿನಕಾಯಿ ಅಂತೆ, ಅದೇನೋ ಸ್ವೀಟ್ಸು. ಇದೊಂಥರ ಇವ್ರು ಕೇರಳ ಫೆಸ್ಟಿವಲಲ್ಲಿ ಮಾಡ್ತಾರಲ್ಲ ಸದ್ಯ ಸದ್ಯ ಅಂತ, ಆ ಥರನೇ ಅವರು ಬಡಿಸಿದ್ದು. ವೆರೈಟೀಸ್ ಇತ್ತು. ಆ್ಯಂಡ್ ಪಾಲಡ ಪಾಯಸ, ನಾನು ಹೇಳಿದ್ನಲ್ಲ ಪಾಲಡ ಪಾಯಸ ಬೇರೆ ಇತ್ತು ಎಕ್ಸ್ಟ್ರಾ. ನಾನು ಅದನ್ನು ತಿನ್ನಲಿಲ್ಲ, ನನಗೆ ಇಲ್ಲೇ ಫುಲ್ಲಾಗೋಗಿತ್ತು ಚಪಾತಿ ಆ್ಯಂಡ್ ಚಿಕನ್.
ഈ സമയത്തൊന്നും എന്ന് ഉറങ്ങാൻ
ಅವರು ಫಿಶ್ಶು ಸಾರಿ ಫಿಶ್ಶು ಸಾಂಬಾರಿದೆ ಇದರಲ್ಲಿ, ಆ್ಯಕ್ಚುಲಿ ರಸಮ್ ಇದೆ, ಮೊಸರದು ಒಂದು ಕರಿ ಇದೆ, ಆಮೇಲೆ ಇನ್ನೊಂದು ವೆಜಿಟೇಬಲ್ ಕರಿ.
എത്തുമ്പോഴേക്കും ആ
ಹಾಗೆ ಅಷ್ಟು ವೆರೈಟೀಸ್ ಇರೋದನ್ನು ತೋರಿಸ್ತೀನಿ ನೋಡಿ. ಇದು first one fish curry and papad. ನನಗೆ ಚಪಾತಿಗೆ ಬಂತು ಪ್ಲೇಟು. ಎಷ್ಟು ವೆರೈಟೀಸ್ ಇದೆ ನೋಡಿ.
ഇത് സദ്യ പോലെ ഉണ്ടല്ലോ.
ನಮ್ಮದು ಅಷ್ಟೇ, ನಾವಿಲ್ಲಿ ಕರ್ನಾಟಕದಲ್ಲಿ ಬಾ ಬಾಳೆ ಎಲೆ ಊಟ ಮಾಡಿದ್ರು ಅಷ್ಟೇ ತುಂಬ ವೆರೈಟೀಸ್ ಇಟ್ಟಿರ್ತಾರೆ, ಚೆನ್ನಾಗಿರುತ್ತೆ ಒಂಥರ. ಇಲ್ಲೂ ಹಾಗೇನೆ ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಏನೇನೋ ಐಟಮ್ಸ್ಗಳು, ಅದು ಏನೇನು ಅಂತಲೇ ಗೊತ್ತಾಗಲ್ಲ, ಎಷ್ಟು ನೋಡುವಾಗಲೇ ಗೊತ್ತಾಗೋದು ಇದು ಇದರಿಂದ ಮಾಡಿರೋದಲ್ವಾ ಅಂತ. ಬಟ್ ಅವರು ಫಿಶ್ ಆಗಿರೋದ್ರಿಂದ ನಾನು ಫಿಶ್ ತಿನ್ನದೇ ಇರೋ ಕಾರಣಕ್ಕೆ ನಾನು ಅದು ಫಿಶ್ ತಿನ್ನಲಿಲ್ಲ, ಸ ಅವರು ಊಟ ಮಾಡಲಿಲ್ಲ. ನಾನು ನಾನು ಅದಕ್ಕೆ ಸಪ್ರೇಟಾಗಿ ಚಪಾತಿ ತೊಗೊಂಡೆ. ನೋಡಿ ಎಷ್ಟು ವೆರೈಟೀಸ್. ಆ್ಯಂಡ್ ಅಲ್ಲಿ ಕುಸ್ಲಕ್ಕಿನ ಜಾಸ್ತಿ ಯೂಸ್ ಮಾಡೋದು, ಬಾಯ್ಲ್ಡ್ ರೈಸ್, ಫ್ರೈಡ್ ರೈಸ್ ನಮ್ಮ ಮಂಗಳೂರು ಥರನೇ, ಮಂಗಳೂರಲ್ಲೂ ಅದೇ ಅಲ್ವಾ ಯೂಸ್ ಮಾಡೋದು.
പരവായില്ല, അത് കണ്ടില്ല. കഴിഞ്ഞ.
ഫുഡ് വന്നില്ലേ?
ಬೇರೆ ಕಡೆ ಎಲ್ಲ ಸೋನಾ ಮಸೂರಿ, ಬಾಸುಮತಿ, ಅದು ಇದು ಬುಲೆಟ್ ಅಂತೆಲ್ಲ ಯೂಸ್ ಮಾಡ್ತಾರೆ.
അയ്യോ, മീൻ കറി വെക്കില്ലേ?
ಇದು ಮೀನಿನ ಸಾಂಬಾರು, ಅವ್ರ side fish curry, Kerala side ಅವ್ರದ್ದು.
ക്ഷീണമായി.
മീൻ ഒഴിക്കണോ? മീൻ ഇടണോ?
അല്ല, രണ്ടുപേർക്കും ഒരേപോലെ മീൻകറി കുറച്ച് കുറച്ച് തന്നെ.
ನೋಡಿ ಫಿಶ್ನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಾಕಿದ್ದಾರೆ.
ബ്രദർ കൊണ്ടുവന്നായിരുന്നു.
എല്ലാം ഇട്ടാ കഴിഞ്ഞു.
ആ, മിക്സ് ചെയ്.
ചിക്കൻ സിക്സ് ആ വന്നു.
ನನಗೆ ಬಂತು ಚಪಾತಿ, ಎರಡು ಚಪಾತಿ ಆ್ಯಂಡ್ ಚಿಕನ್ ಗ್ರೇವಿ. ಇದೊಂಥರ ಏನೋ ಹೆಸರು ಇದೆ ಇದ್ರದ್ದು, ತುಂಬ ಚೆನ್ನಾಗಿದೆ.
ഇതാണോ കൊണ്ടാട്ടം?
ಹಾಂ, ಚಿಕನ್ ಕೊಂಡಾಟಮ್ ಅಂತ ಇದ್ರ ಹೆಸರು, ಈಗ ನೆನಪಾಯ್ತು. ಆ್ಯಂಡ್ ಅಲ್ಲಿ ಚಿಕನ್ ಕಬಾಬ್ ಬೇರೆ ಆರ್ಡ್ರ್ ಮಾಡಿದರು.
അല്ല, ഫിഷ് ഇല്ലേ ഇപ്പോൾ?
ಇದು ಚಿಕನ್ ಕೊಂಡಾಟಮ್ ಅಂತ ಆ ಹೋಟೆಲಿಂದ ಸ್ಪೆಷಲ್.
പറഞ്ഞിട്ടില്ലേ?
ಸೂಪರಾಗಿತ್ತು ಮಾತ್ರ, ಸಖತ್ತು ಟೇಸ್ಟಿಯಾಗಿತ್ತು. ನನಗಂತೂ ಫುಲ್ ಖುಷಿಯಾಗೋಯ್ತು. ನೀವು ಹೋದರೆ ಖಂಡಿತ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಚಿಕನ್ ಕೊಂಡಾಟಮ್ ಅಂತ.
ಸೂಪರಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗೋಯ್ತು. ನಾನು ಈ ಹೋಟೆಲಿಗೆ ವಿಸಿಟ್ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ, ವೆರೈಟೀಸ್ ತುಂಬ ಇದೆ, ತುಂಬ ವೆರೈಟೀಸ್ ಇದೆ. ನೀವು ಯಾವ್ದು ತೊಗೋಬೇಕು ಅನ್ನೋದು ನಿಮಗೆ ಕನ್ಫ್ಯೂಷನ್ಸ್ ಆಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಬೀಫು ತುಂಬ ವೆರೈಟೀಸ್ ಇದೆ, <laughs> ತಿನ್ನೋರಿಗೆ ಬೀಫ್ ಸಿಗುತ್ತೆ, ಆರಾಮ್ಸೆ ತಿನ್ಬೋದು. ಆ್ಯಂಡ್ ನೋಡ್ಬೋದು ನೀವು ಇದು ಇದರಲ್ಲಿ ಆಲ್ಮೋಸ್ಟ್ ವೆರೈಟೀಸ್ ಏನೇನು ಆಫರ್ಸ್ ಇಟ್ಟಿದ್ದಾರೆ ಫುಡ್ಡಿಂದು ಅಂತಲೂ ಇಟ್ಟಿದ್ದಾರೆ. ಮೆನ್ ಮೇನ್ ಮೆನು ಮಲಯಾಳಮಲ್ಲಿ. ಆ್ಯಂಡ್ ನೆಕ್ಸ್ಟ್ ಬುಕ್ಸ್ ಎಲ್ಲ ಇಟ್ಟಿದ್ದಾರೆ ಡಿಸ್ಪ್ಲೇಗೆ, ವೆರೈಟೀಸ್ ಬುಕ್ಸ್ ಎಲ್ಲ ಇಟ್ಟಿದ್ದಾರೆ.
ನಡುವಲಿ ಒಂದು ಕೋಣ ಮಂಗ.
ಬಂದವರಿಗೆ ಓದ್ಬೋದು ಅಥವಾ ನೋಡ್ಬೋದು ಫ್ರೀಯಾಗಿ ಊಟ ಮುಗಿಸ್ಕೊಂಡು ಬಂದು.
ಅದೇ
ಮತ್ತು ಇದೊಂಥರ ಚೆನ್ನಾಗಿ ಏನೋ ಒಂಥರ ಹಳೇ ಕಾಲದ್ದು ಏನೋ ಒಂಥರ ಇದರಲ್ಲಿ ಕಟ್ಟಿರೋ ಥರ ಕಟ್ಟಿದ್ದಾರೆ, ಹೋಟೆಲ್ ಅಂತ ಅನ್ಸೋದೇ ಇಲ್ಲ.
ಬಿಲ್ಲು.
ಅದರಲ್ಲೂ ವಿ ಐ ಪಿ ಸಿಗೆ ಸಾಧಾರಣವಾಗಿ ಬೇಕಾಗಿರೋರಿಗೆ ಎಲ್ಲ ಸ್ಪೆಷಲ್ಲಾಗಿ ಎಲ್ಲ ವೆರೈಟೀಸ್ ರೂಮ್ಸ್ ಇತ್ತು. ಆ್ಯಂಡ್ ನಾವು ಊಟ ಮುಗಿಸಿ ಮುಂದೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು, ಎಲ್ಲ ಕ್ಲೋಸ್ ಆಗಿತ್ತು ಆಲ್ಮೋಸ್ಟ್. ಇವಾಗ ಊಟ ಟೈಮಿಂಗ್ಸ್ ಅಲ್ವಾ, ಒಂದೆರಡು ಗಂಟೆಗೆಲ್ಲ ಓಪನ್ ಮಾಡಿಬಿಡ್ತಾರೆ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ ಎಂಟು ಗಂಟೆಗೆಲ್ಲ ಇಲ್ಲಿ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಆಲ್ಮೋಸ್ಟ್ ಎಂಟು ಎಂಟೂವರೆಗೆಲ್ಲ ನೈಂಟಿ ಪರ್ಸೆಂಟ್ ಶಾಪ್ಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಇನ್ನು ಎಲ್ಲ ಒಂದೊಂದು ರೇರಾಗಿ ಇರೋದಷ್ಟೇ, ಅದು ಕಾಫಿ ಶಾಪು ಇಲ್ಲ ಅದು ಇದು ಅಂತ. ಇನ್ನೆಲ್ಲ ಆಲ್ಮೋಸ್ಟ್ ಕ್ಲೋಸ್ ಆಗಿಬಿಟ್ಟಿರುತ್ತೆ. ನಾವು ಹಾಗೆ ಹೋಗ್ತಾ ಇದ್ವಿ. ಅಂದರೆ ಈ ನಾವು ತ್ರಿಶೂರ್ ಪೂರಂ ಹಿಂದಿನ ದಿನ ಹೋಗಿರೋದ್ರಿಂದ ನಮಗೆ ಅಷ್ಟು ಜಾಮ್ ಏನಿರಲಿಲ್ಲ, ಇಲ್ಲಿ ಟ್ರಾಫಿಕ್ ಏನಿರಲಿಲ್ಲ. ತ್ರಿಶೂರ್ ಪೂರಂ ದಿನ ಹೋಗಿದ್ರಂತೂ ನಾವು ಅಲ್ಲಿಗೆ ಹೋಗಿ ರೀಚ್ ಆಗೋದಂತೂ ಡೌಟೇನೆ. ನೋಡ್ಬೋದು ನೀವು ತ್ರಿಶೂರಿಗೆ ಎಂಟ್ರಿ ಸಿಟಿಗೆ ಅಂತ ಆರ್ಚ್ ಇದೆ. ನಾವು ಹೀಗೆ ಮುಂದೆ ಹೋದ್ವಿ, ಸಿಟಿ ಎಂಟ್ರಿ ಆಯಿತು. ನೋಡ್ಬೋದು ನೀವು, ಆಲ್ಮೋಸ್ಟ್ ನಾವು ರೀಚ್ ಆಗೋ ಅಷ್ಟರಲ್ಲೇ ನಾನು ತುಂಬ ಟೈಮ್ ಆಗೋಗಿತ್ತು ಆ ಪ್ಲೇಸಿಗೇನೆ.
ആ
ಯಾಕಂದರೆ ಅಷ್ಟು ಲೇಟ್ ಆಯಿತು, ಒಂದೊಂದು ಕಡೆಯಿಂದ ಒಂದೊಂದು ಕಡೆಯಿಂದ ಲೇಟ್ ಆಗ್ತಾ ಬಂದಿರೋ ಕಾರಣ ಅಲ್ಲಿ ಚೆಕ್ಕಿಂಗು ಅದು ಇದು ಅಂದ್ಕೊಂಡು ಟ್ರಾಫಿಕ್ ಅಂದ್ಕೊಂಡು ಎಲ್ಲ ರೀಚ್ ಆಗೋದು ಸ್ವಲ್ಪ ಕಷ್ಟ ಆಯಿತು.
ഗ്രാಮೀണ ബാങ്ക് ക്ലോസ് ಆಗಿದೆ. ಮುದುವರ ಬ್ರಾಂಚ್ ನಂದೇ.
ನೀವು ನೋಡ್ಬೋದು ಕೇರಳ ಗ್ರಾಮೀಣ ಬ್ಯಾಂಕ್ ಹೆಂಗಿದೆ ಅಂತ. ನಮ್ಮ ಕರ್ನಾಟಕ ಬ್ಯಾಂಕ್ ಸಾರಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೇಗಿದೆ, ಇಲ್ಲಿ ಹೇಗಿದೆ ನೋಡಿ.
ബാക്ക് രസമില്ല, ഫ്രണ്ട് മാത്രം രസമുള്ളൂ.
ಗ್ರೀನರಿಲಿ ಸೂಪರಾಗಿ ಮಾಡಿದಾರಲ್ಲ. ನಾನು ಸುಮ್ಮನೆ ತೋರ್ಸೋಣ ನಿಮಗೆ ಅಂತ.
ഭയങ്കര ട്രാഫിക്കാണ്.
ಇಲ್ಲಿ ಕೇರಳ ಗ್ರಾಮೀಣ ಬ್ಯಾಂಕ್ ಇದೆ, ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅನ್ನೋದಿದೆ.
പക്ഷെ അല്ലാണ്ട് ഞങ്ങൾ ബി എം ഡബ്ല്യുവിന്റെ പിന്നാലെ നിൽക്കണതൊന്നുമല്ല, ഭയങ്കര ട്രാഫിക്കാണ്.
ಚೆನ್ನಾಗಿದೆ ಅಲ್ವಾ? ಪ್ಲೇಸಸ್ಗಳೆಲ್ಲ ತುಂಬ ಚೆನ್ನಾಗಿದೆ ತ್ರಿಶೂರು. ಆಲ್ಮೋಸ್ಟ್ ನೋಡೋಕ್ಕೊಂಥರ ಖುಷಿ ಆಗುತ್ತೆ.
അതിന് പിന്നെ ഒരു മാറ്റമില്ലല്ലോ.
ಇದು ಶೋಭಾ ಸಿಟಿ ಮಾಲ್ ಅಂತ.
ആ, അങ്ങനെ ഇട്ടുണ്ടല്ലേ. ആ, നല്ല കാര്യമാട്ടോ ചെയ്തത്, വളരെ നല്ലൊരു കാര്യമാണ് ചെയ്തത്.
ಇದು ತ್ರಿಶೂರಲ್ಲಿ ಹೈಯೆಸ್ಟ್ ಬಿಗ್ ಮಾಲ್, ತ್ರಿಶೂರಲ್ಲಿ ಮಾಲ್ ಇದು ತ್ರಿಶೂರಿಂದು. ಅದು ತುಂಬ ಒಳಗಿದೆ, ಹಾಗಾಗಿ ಇಲ್ಲಿ ಕಾಣಿಸಲ್ಲ, ಬಟ್ ಮೇನ್ ಬೋರ್ಡ್ ಇಟ್ಟಿದ್ದಾರೆ, ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತ್ರಿಶೂರ್ ಎಂಟ್ರಿ ಆಯಿತು ನಾವು ಸಿಟಿಗೆ, ಹಾಗಾಗಿ ಶೋಭಾ ಸಿಟಿ ಮಾಲ್ ಹತ್ರ ಬಂದ್ವಿ. ಅಲ್ಲಿ ಕಾಣಿಸ್ತಿದೆಲ್ಲ ಒಂದು ಬ್ಲ್ಯಾಕ್ ಬೋರ್ಡ್ ಶೋಭಾ ಅಂತ, ಅದೇ ಶೋಭಾ ಸಿಟಿ ಮಾಲ್ ಅದು ತ್ರಿಶೂರಿಂದು ಹೈಯೆಸ್ಟ್ ಮಾಲ್.
ಎಲ್ಲ ಹಠ ಬರ್ತಾ ಇದೆ.
ನಾವು ಹಾಗೆ ಮುಂದೆ ಬರುವಾಗ ಆನೆಗಳನ್ನ ತಗೊಂಡು ಹೋಗ್ತಾ ಇದ್ರು.
ಆವಾಗ್ಲೂ ಪುಂಡಿ ಸಿಕ್ತು, ಇವಾಗ್ಲೂ ಪುಂಡಿ ಸಿಕ್ತು.
ಯಾಕಂದರೆ ತುಂಬ ಆನೆಗಳು ಬೇಕಲ್ಲ ಇಲ್ಲಿ ದೇವ ಟೆಂಪಲಲ್ಲಿ ಜಾತ್ರೆಗೆ, ಅದಕ್ಕೋಸ್ಕರ ಆನೆಗಳು ಒಂದೊಂದೊಂದೊಂದಾಗಿ ಕರ್ಕೊಂಡು ಹೋಗ್ತಾಯಿದ್ರು. ಕೆಲವೊಂದೆಲ್ಲ ಲಾರಿಲಿ ಕರ್ಕೊಂಡು ಹೋಗ್ತಾಯಿದ್ರು. ನೀವು ನೋಡ್ಬೋದು, ಇದು Thrissur bus, Thrissur private bus ಇದು, ಗೌರ್ಮೆಂಟ್ ಬಸ್ಸಲ್ಲ, ಪ್ರೈವೇಟ್ ಬಸ್. ಬಟ್ ಎಲ್ಲ ಮಲಯಾಳಮಲ್ಲೇ ಇದೆ, ಯಾವುದೂ ಅರ್ಥ ಆಗಲ್ಲ. ಬಟ್ ಒಂಥರ ಸ್ಪೀಡ್ ಅಂದರೆ ಸ್ಪೀಡು, ಅವ್ರು ಹೋಗೋದು ತುಂಬ ರ್ಯಾಶು.
ಹಾಗೆ ನಮ್ಮದು ಕಾರ್ದು ಪೆಟ್ರೋಲ್ ಖಾಲಿ ಆಯಿತು, ಆದರೂ ಹೋಗ್ತಾ ಇದೆ ಗಾಡಿ ಹೆಂಗೋ. ನೆಕ್ಸ್ಟ್ ಲೆಫ್ಟ್, ನಾವು ಮನೆಗೆ ಲೆಫ್ಟ್ ಹೋಗ್ಬೇಕಾಗಿರೋದು, ಆದರೆ ಇವಾಗ ನಮ್ಮ ಸದ್ಯಕ್ಕೆ ಲೆಫ್ಟ್ ಹೋಗೋಕ್ಕಾಗಲ್ಲ. ಸೊ ನಾವು ಸ್ಟ್ರೈಟ್ ಹೋಗ್ತಾ ಇದ್ವಿ, ಯಾಕೆಂದರೆ ಪೆಟ್ರೋಲ್ ಯಾವಾಗ ಖಾಲಿಯಾಗಿ ಗಾ ಮನೆ ರೋಡಲ್ಲಿ ನಿಂತೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ಡ್ರೈವರು ಹೆಂಗಂಗೆ ಓಡಿಸ್ತಾಳಪ್ಪ, ಕಾರ್ ಓಡ್ಸೋಕ್ಕೆ ಬರಲ್ಲ, ಅದು ಹೆಂಗೆ ಲೈಸೆನ್ಸ್ ಸಿಕ್ಕಿದೆ ಅಂತ ಗೊತ್ತಿಲ್ಲ ಅವಳಿಗೆ. ನಂತರ ಓಡ್ಸೋಕ್ಕೆ ಆಗಲ್ಲ ಅವಳಿಗೆ. ನಾನಾದ್ರೆ ಇವಾಗ ಹಾರ್ಕೊಂಡು ಬರ್ತಿದ್ದೆ, ಒನ್ ಅವರ್ ಇರೋದು ಹಾಫ್ ಆನ್ ಅವರ್ ಬರ್ತಿದ್ದೆ, ಆದರೆ ಇವಳು one and half hour late ಮಾಡಿಸಿ ಬಂದಿದ್ದಾಳೆ. ಹಾಗೆ ನಾವು ಪೆಟ್ರೋಲ್ ಬಂಕ್ ರೀಚ್ ಆಯಿತು. ಪೆಟ್ರೋಲ್ ಗಾಡಿ ನಮ್ಮದು, ಡೀಸೆಲ್ ಗಾಡಿ ಅಲ್ಲ. ಟಡನ್ ಟಡನ್. ಟೂ ತೌಸಂಡ್ ಟೂ ಹಂಡ್ರೆಡ್ಗೆ ಪೆಟ್ರೋಲ್ ಹೊಡ್ ಹೊಡಿತಾ ಇದ್ವಿ. Two thousand two hundred full tank.
ಈಗ ನೋಡ್ಬೋದು ಟೈಮು ಎಂಟು ಮುಕ್ಕಾಲು ಆಗ್ತಾ ಬಂತು, ಎಂಟು ನಲ್ವತ್ತೆರಡು ಟೈಮು. ನಾವಿವಾಗ ರೀಚ್ ಆಗಬೇಕು ನಮ್ಮ ಮನೆ ಹತ್ರ, ಯಾಕಂದರೆ ಅಷ್ಟು ಟೈಮ್ ಆಗೋಯ್ತು. ಇಲ್ಲಾಂದರೆ ಬೇಗ ರೀಚ್ ಆಗ್ತಿದ್ವಿ. ಎಲ್ಲ ಅಲ್ಲಲ್ಲಲ್ಲಿ ಟ್ರಾಫಿಕ್ ಅದು ಇದು ಅಂದ್ಕೊಂಡು ತುಂಬ ಲೇಟ್ ಆಯಿತು. ಈ ಸೈಡಲ್ಲಿ ಲೈಟಿಂಗ್ಸ್ ಏನು ನೋಡ್ತಿದ್ದೀರಾ, ಇಲ್ಲಿ ಒಂದು ಟೂ ಡೇಸ್ ಬ್ಯಾಕು ಜಾತ್ರೆ ಇತ್ತು, ಒಂದು ಕ್ರಿಶ್ಚಿಯನ್ ಅವ್ರದ್ದು ಏನೋ ಫೆಸ್ಟಿವಲ್ಲು, ಹಾಗಾಗಿ ಅಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ಅದು ಇನ್ನೂ ತೆಗ್ದಿಲ್ಲ, ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಂಟು ಮುಕ್ಕಾಲಾಗಿ ಹೋಗಿತ್ತು ನಾವು ರೀಚ್ ಆಗೋಷ್ಟ್ರಲ್ಲಿ ನಮ್ಮ ಮನೆ ರೂಟಿಗೆ. ಇನ್ನು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ.